ನಾನು ಈಗ ಅವ್ರಿಗೆ ಕ್ಲಾರಿಫಿಕೇಶನ್ ದಾಖಲೆ ಕಳಿಸ್ಕೊಟ್ಟಿದ್ದೀನಿ.
ಓಕೆ,
ಐವತ್ತೊಂಬತ್ತು ತಪ್ಪುಗಳು, ಎಪ್ಪತ್ತೊಂಬತ್ತು ತಪ್ಪುಗಳ ಬಗ್ಗೆ ದಾಖಲೆ ಕೊಟ್ಟಿದ್ದೀನಿ ಅವ್ರಿಗೆ.
I am not disputing it.
ಅಲ್ಲ ಸರ್, ಒಂದೇ ನಿಮಿಷ ಕೊಟ್ಟಿದ್ದೀನಿ. ಅವರು ಅವ್ರ ಬಗ್ಗೆ ಕೈ ತೋರಿಸಿದ್ರು, ಅಂದ್ರೆ ಮೂರೇ ಮೂರು ತಪ್ಪಾಗಿದೆ ಅಂತ ಹೇಳಿದ್ರು.
ಅವ್ರು ಕೊಟ್ಟದ್ದು ಹೇಳ್ದೆ
ಹಾ, ಅದೇ ಅದೇ ಕರೆಕ್ಟ್ ಸರ್, ಎಕ್ಸಾಂಪಲ್ ನೀವು ಕರೆಕ್ಟ್. ಅಲ್ಲ, ನೀವು ಅವ್ರು ಹೇಳಿದ್ದು ಒಪ್ತೀರಾ ಅಥವಾ ನಾನು ಕೊಟ್ಟಿದ್ದ ದಾಖಲೆಗಳು ಒಪ್ತೀರಾ? ಅದನ್ನ ದಯವಿಟ್ಟು ಹೇಳಿ. ಅದನ್ನ ಹೇಳಿದ್ರೆ ಸ್ವಲ್ಪ ನಮಗೂ ಅರ್ಥ ಆಗ್ತತೆ.
ಆಯ್ತು.
ಯಾಕಂದ್ರೆ ನಮ್ಮ ಓಡುದು ಸಿದ್ದು ಏಳು ಕೋಟಿ ಕನ್ನಡಿಗರ ಮಾನ ಮರ್ಯಾದೆ ಪ್ರಶ್ನೆ ಇದು. ನಮಗೆ ಅದನ್ನ ಬಡವರು, ಇವರೆಲ್ಲರೂ ಬಡವರೇ, ಇವರೆಲ್ಲರೂ ಬಡವರೇ.
ಹೌದು ಸರ್,
ತಾವು ಅವ್ರ ಬ ನೀವು ತಮ್ಮನ್ನು ಭೇಟಿ ಮಾಡಿದ್ದಾರೆ. ಸುಮ್ಮನೆ ಒಂದೇ ಒಂದು ಎಕ್ಸಾಂಪಲ್ ಮುಖ್ಯಮಂತ್ರಿಗಳೇ, ಹಾ, ತಾವೆಲ್ಲ ಹಳ್ಳಿಯಿಂದ ಬಂದಿದ್ದವರು.
ಹೇಳಿ ಹೇಳಿ ಹೇಳಿ, ಕೇಳಿಸ್ತಾ ಇದ್ದೀನಿ.
ಒಂದು ಪ್ರಶ್ನೆ, ಹಾ, ತಾವು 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 ಹೇಳಿದ್ದು ನನ್ನಲ್ಲ, ನಿಮ್ಮನ್ನ ಹೇಳಿದ್ದು.
ನಾನು ಹಳ್ಳಿಯಿಂದ ಬಂದೆ, ನಾನು ಹಳ್ಳಿಯಿಂದ ಬಂದೆ.
ಹಾ, ನಾನು ಸಿಟಿ ಅಲ್ಲಪ್ಪ, ಜಾಲಹಳ್ಳಿ, ಜಾಲಹಳ್ಳಿ. ಹಾ, ಅಲ್ಲಿ ಈಗ ಕಾರ್ಪೊರೇಷನ್ ಔಟ್ ಇದೆ.
ಆಯ್ತು. ಅವ್ರಿಗೆ ಈಗ ಇದನ್ನು ಹೇಳಿ Kpsc ಅಲ್ಲಿ ಮತ್ತೆ ನೋಡುವ.
ಹಾ ಹಾ, ನೋಡಿ ಅವರು ತಜ್ಞರು, ಅವ್ರು ಏನ್ ಮಾಡೋದು, ಎಲ್ಲ ಎಲ್ಲ ವಿಚಾರಕ್ಕೂ ಎಂಟ್ರಿ ಸರ್ವ.
ಅವ್ರು ಮತ್ತೆ ತುಂಬಾ ಮಾತಾಡ್ತಾರೆ
ಅದೇನೋ ಒಂದೇನಾದ್ರು ಬಿರುದು ಕೊಟ್ಬಿಡಿ ಸನ್ಮಾನ್ಯ.
ಅಲ್ಲಿ ಈಗ. ಅದು ಯಾಕೆ?
ಹಾ, point point of order expert ಮುಖ್ಯಮಂತ್ರಿಗಳಿಗೆ ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ದಯವಿಟ್ಟು ಅಷ್ಟನ್ನ ಕ್ಲಾರಿಫೈ ಮಾಡಿ.
ಓಕೆ,
ನಾನು ಕೊಟ್ಟಿರೋ ದಾಖಲೆಗಳು ಕೊಟ್ಟಿದ್ದೀನಿ ನಿಮ್ಮ ಹತ್ರ. ಅಧ್ಯಕ್ಷರೇ, ಆ ಮುಖ್ಯಮಂತ್ರಿಗಳು ಹಳ್ಳಿಯಿಂದ ಬಂದಿರೋವಂತೆ, ಇಲ್ಲಿ ಎರೆಹುಳು ಅಂತ ಇರ್ಬೇಕಾಯ್ತು ಸರ್, ಮಣ್ಣು ಹುಳು ಅಂತ ಹಾಕಿದ್ರು. ಮಣ್ಣಲ್ಲಿ ಎಷ್ಟೆಷ್ಟು ಹುಳುಗಳು ಇರ್ತವೆ, ಅಲ್ಲಿ ನೂರು ಸಾವಿರ ಇರ್ತವೆ. ಆಮೇಲೆ ಈಶಾನ್ಯ ರಾಜ್ಯಗಳು ಅಂತ ನಾವ್ ಹೇಳೋದು, ಇವರು ಬರ್ದಿದ್ದಾರೆ ಉತ್ತರ ಪೂರ್ವ ರಾಜ್ಯಗಳು, ಉತ್ತರ ಪೂರ್ವ ರಾಜ್ಯಗಳು. ಆಮೇಲೆ ಅಮೆರಿಕಾದ ಅಧ್ಯಕ್ಷ ಅಲ್ಲ, ಅಮೆರಿಕಾದ ರಾಷ್ಟ್ರಪತಿ ಯಾರು? ಈ ಎಲ್ಲ ಈ ತರ ತಪ್ಪುಗಳು ಕೊಟ್ಬಿಟ್ಟು ಅವ್ರು ಮೂರೇ ಮೂರು ತಪ್ಪು, ಮೂರೇ ಮೂರು ತಪ್ಪು ಅಂತಾರಲ್ಲ.
See, so far as this word is concerned, ರಾಷ್ಟ್ರಪತಿ ಅಂತಂದ್ರು ಒಂದೇ, ಅಧ್ಯಕ್ಷ ಅಂದ್ರು ಒಂದೇ.
ಹಾ, ದಯವಿಟ್ಟು ಅದಕ್ಕೆ ನೀವು ಅದನ್ನ, ನಾನು ಈಗ ದಾಖಲೆ ಕೊಟ್ಟಿದ್ದೀನಿ, ಅದನ್ನ ದಯವಿಟ್ಟು ಸರಿನೋ ಇಲ್ಲೋ ಹೇಳಿ, ರಾಜ್ಯದ ಜನತೆಗೆ ಒಂದು ಮೆಸೇಜ್ ಹೋಗ್ಲಿ ದಯವಿಟ್ಟು.
ಆಯ್ತು, ಉತ್ತರ ಕೊಡ್ತಾರಲ್ಲ.
ಆಮೇಲೆ ರೀ ಎಕ್ಸಾಮ್ ಮಾಡಿ ಅಷ್ಟೇ.
ಈಗ ಮಾನ್ಯ ಅಧ್ಯಕ್ಷರೇ,
ರಂಗನಾಥ್ ಕೂತ್ಕೊಳ್ಳಿ. ರಂಗನಾಥ್ ಸಿದ್ದೆ ನೆಕ್ಸ್ಟ್ ರಾಯರೆಡ್ಡಿ
ನಾನು I am not disputing ಎಷ್ಟು ತಪ್ಪುಗಳಿದ್ದಾವೆ ಅನ್ನತಕ್ಕಂಥದ್ದನ್ನ ಅಲ್ಲಿಗೆ.
ಮತ್ತೆ ಆಗ ಬರಬೇಕು.
ಮೈಕ್ ಕೊಡಪ್ಪ, ಸೌಂಡ್ ಕೊಡಯ್ಯ. ಕೇಳಿಸ್ತಾ ಇಲ್ವಾ?
ಹೇಗೆ ಹೇಳ್ತೀನಿ, ಯಾರಿಗೆ ಕೇಳುದಿಲ್ಲ ದಯವಿಟ್ಟು ಇಯರ್ಫೋನ್ ಹಾಕಿ ಕಿವಿಗೆ, ಕೇಳ್ತದೆ.
ಮಾನ್ಯ ಅಧ್ಯಕ್ಷರೇ,
ಹೌದು,
ಉತ್ತರ ಪತ್ರಿಕೆಯಲ್ಲಿ ಅಥವಾ ಪ್ರಶ್ನೆ ಪತ್ರಿಕೆಯಲ್ಲಿ ಎಷ್ಟು ತಪ್ಪುಗಳಿದ್ದೋ ಐವತ್ತೊಂಬತ್ತು ಮೊದಲನೇ ಪ್ರಶ್ನೆ ಪತ್ರಿಕೆಯಲ್ಲಿತ್ತು. ನೀವು ಹೇಳೋ ಪ್ರಕಾರ ಎಪ್ಪತ್ತೊಂಬತ್ತು ಎರಡನೇ ಪ್ರಶ್ನೆ ಪತ್ರಿಕೆಯಲ್ಲಿ.
ಮತ್ತೆ
I am not going to dispute it,
ಹೇಗೆ ಮಾಡೋದು?
the correctness of the numbers.
ನಿಮ್ಮ ಇರಲಿಲ್ಲ,
ಅವ್ರು ಕೊಟ್ಟಿರೋದು ಹೇಳಿದೆ ನಾನು.
ಇದು ಮಾಡ್ಕೊಂಡಿಲ್ಲ.
ತಜ್ಞರ ಸಮಿತಿಯವರು
ನಾನು ತಾಲೂಕು ಆಸ್ಪತ್ರೆ ಹೊಸದು ಮಾಡಬೇಕಂತ ಕೊಟ್ಟು
ಮೊದಲನೇ ಪ್ರಶ್ನೆ ಪತ್ರಿಕೆಯಲ್ಲಿ ಹತ್ತು ತಪ್ಪುಗಳಿದ್ದಾವೆ ಅಂತ ಹೇಳಿದ್ದಾರೆ.
ಸೊ ಇದೆಲ್ಲ ಆಯಿತು. ಮಾತ್ರ ತೆಗೆದವರು ಸೆಪರೇಟ್.
ಎರಡನೇ ಸಾರಿ ಎಕ್ಸಾಮಿನೇಷನ್ ಮಾಡಿದಾಗ ತಜ್ಞರ ಸಮಿತಿ ಮತ್ತೆ ಕಾನ್ಸ್ಟಿಟ್ಯೂಟ್ ಆಗಿತ್ತು.
ಈಗ ಹೆಂಗೆ ಮಾಡಬೇಕು, ಏನು ಮಾಡಬೇಕಂದ್ರೆ ಇಲ್ಲ ಅವ್ರ ಜೊತೆ
ಅವರು ಆರು ತಪ್ಪುಗಳಿದ್ದಾವೆ, ಗ್ರೇಸ್ ಮಾರ್ಕ್ಸ್ ಕೊಡಿ ಅವರಿಗೆ, ಆರು ತಪ್ಪುಗಳಿಗೂ ಮಾಡಿ ಮಾಡಿಬಿಟ್ಟಿದ್ದಾರೆ, ಅದನ್ನು ಸರ್ವ್ ಮಾಡಿ ಗ್ರೇಸ್ ಮಾರ್ಕ್ಸ್ ಕೊಡಿ ಅಂತ ಹೇಳಿದ್ದಾರೆ ಅಂತ ಅಷ್ಟೇ ಹೇಳಿದ್ದು ನಾನು.
ಹ್ಞೂ
ಆಮೇಲೆ ನಾನು ಎಲ್ಲೂ ಕೂಡ ಮರುಪರೀಕ್ಷೆ ಮಾಡೋದೇ ಇಲ್ಲ ಅಂತ ಹೇಳಿಲ್ಲ ನಾನು.
ಮಾಡಿ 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 ಒಳ್ಳೇದು ಮಾಡಿ. ಇದೇನೋ ಕೊಟ್ಟಿದ್ದಾರೆ ಇಲ್ಲಿ
ಮರುಪರೀಕ್ಷೆ ಮಾಡೋದೇ ಇಲ್ಲ ಅಂತ.
ಇಪ್ಪತ್ತೈದು, ಇಪ್ಪತ್ತೇಳು,
ಈಗ ಮೊದಲನೇ ಸಾರಿ ನನ್ನ ಗಮನಕ್ಕೆ ಬಂದಾಗ
ಪುತ್ತೂರು ಇಪ್ಪತ್ತೇಳು, ಹಾಂ, ಸುಳ್ಯ.
ಕನ್ನಡದಲ್ಲಿ ಇಷ್ಟೊಂದು ತಪ್ಪುಗಳಾಗಿದ್ದಾವೆ ಭಾಷಾಂತರದಲ್ಲಿ ಅಂತ ನನ್ನ ಗಮನಕ್ಕೆ ಬಂದಾಗ, ಆ ಅಭ್ಯರ್ಥಿಗಳು ನನ್ನ ಗಮನಕ್ಕೆ ನನ್ನ ಗಮನ ಸೆಳೆದಾಗ ನಾನು
ಹ್ಞೂ ಪ್ರೋಗ್ರಾಮ್ ಆಗಲಿ, ಅದೊಂದು ಮಾಡಿ separate.
ಚೇರ್ಮನ್ನನ್ನು ಕರೆದೆ, K P S C ಚೇರ್ಮನ್ನನ್ನು ಕರೆದು, ನೋಡಪ್ಪ ಇಷ್ಟೊಂದು ತಪ್ಪುಗಳಾಗ್ಬಿಟ್ಟಿದ್ದಾವೆ, ನೀವು ನೋಡ್ಕೊಂಡು ಹೆಂಗೆ ಕೂತಿರ್ತೀರಿ ನೀವು ಚೇರ್ಮನ್ ಆದವರು, ಇದು ಯಾರಿಗೂ ಅನ್ಯಾಯ ಆಗೋದು?
ಹ್ಞೂ
ನಿಮ್ಗೆ ಯಾರಿಗೂ ಅನ್ಯಾಯ ಆಗಲ್ಲ. ಅಲ್ಟಿಮೇಟ್ಲಿ ಯಾರು ಪರೀಕ್ಷೆ ಬರೆದಿರ್ತಾರೆ ಪಾಪ, ಸಾಮಾನ್ಯವಾಗಿ ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳಿದ್ದಾರಲ್ಲ, ಅಭ್ಯರ್ಥಿಗಳಿದ್ದಾರಲ್ಲ, ಅವರು ಬಡವರ ಕುಟುಂಬದಿಂದ ಬಂದಂಥವ್ರು, ಹಳ್ಳಿಗಾಡಿನಿಂದ ಬಂದಂಥವ್ರು, ಹಿಂದುಳಿದ ವರ್ಗದಿಂದ ಬಂದಂಥವ್ರು, ಪರಿಶಿಷ್ಟ ಜಾತಿಯಿಂದ ಅಂತ ಬಂದಂಥವ್ರು ಅಂತ ಹೇಳಿದ ಮೇಲೆ ಮರುಪರೀಕ್ಷೆ ಮಾಡೋದು ಮರುಪರೀಕ್ಷೆ ಮಾಡೋದು.
ಓಕೆ ಓಕೆ.
ಆ ಮರುಪರೀಕ್ಷೆನಲ್ಲೂ ಕೂಡ ತಪ್ಪಾಗಿದೆ ಅಂತೇಳಿ ಬಂದು ನನಗೆ ಭೇಟಿ ಮಾಡಿದ್ದಾರೆ. ನಾನೇನು ಹೇಳಿದ್ದೀನಿ, ನಾನು ಮರುಪರೀಕ್ಷೆ ಮಾಡಲ್ಲ ಅಂತ ಹೇಳಿಲ್ಲ, ನಾನು ಮಾಡಲ್ಲ ಪರೀಕ್ಷೆನ, ಅಥವಾ ಅವ್ರಿಗೆ ಸೂಚನೆ ಕೊಡಲ್ಲ ಅಂತಲೂ ಹೇಳಿಲ್ಲ. ಆದರೆ ಎರಡನೇ ಪರೀಕ್ಷೆ ಆದಮೇಲೆ, ಇದು ಪ್ರಿಲಿಮಿನರಿ ಎಕ್ಸಾಮಿನೇಷನ್, ಗೆಜೆಟೆಡ್ ಪ್ರೊಬೇಷನರ್ಸ್ಗೆ ಪ್ರಿಲಿಮಿನರಿ ಎಕ್ಸಾಮಿನೇಷನ್, ಅದರಲ್ಲಿ ಇಂಗ್ಲೀಷ್ ಪತ್ ಇಂಗ್ಲೀಷು ಭಾಷೆಯಲ್ಲಿರ್ತಕ್ಕಂಥ ಪತ್ರಿಕೆ, ಕನ್ನಡದ ಭಾಷೆಯಲ್ಲಿರ್ತಕ್ಕಂಥ ಪತ್ರಿಕೆ ಎರಡು ಥರ ಇರ್ತವೆ. ಒಂದು ತರ್ಜುಮೆ ಮಾಡಿರ್ತಕ್ಕಂಥದ್ದು ಕನ್ನಡಕ್ಕೆ ಸರಿ ಇಲ್ಲ, ಅದರಿಂದ ತಪ್ಪುಗಳಿದ್ದಾವೆ, ಅದರಿಂದ ಅನ್ಯಾಯ ಆಗಿದೆ ಅಂತಕ್ಕಂಥದ್ದು ಒಂದು ಅಭಿಪ್ರಾಯವನ್ನು ವ್ಯಕ್ತ ಮಾಡಿದ್ರು. ನಮಗೆಲ್ಲ ಅನ್ಯಾಯ ಆಗ್ತದೆ ಇದು ಅಂತ ಮರುಪರೀಕ್ಷೆ ಮಾಡಬೇಕು ಅಂತ ಹೇಳಿದ್ರು. ಇನ್ the mean while ಎರಡನೇ ತಜ್ಞರ ಸಮಿತಿ ವರದಿ ಕೊಟ್ಟ ಮೇಲೆ, ಶಿಫಾರಸ್ ಮಾಡಿದ್ಮೇಲೆ ನಾನು ಆರು ತಪ್ಪುಗಳಿದ್ದಾವೆ, ಪ್ರಿ ಇದನ್ನ ಎಂಥದ್ದು ಗ್ರೇಸ್ ಮಾರ್ಕ್ಸ್ ಕೊಟ್ಟಿದ್ದಾರೆ ಅಂತ ಹೇಳಿ ಲೋಕಾಯುಕ್ತರೇ, ನಾವೆಲ್ಲ ಸರ್ಕಾರ ತಕ್ಕ ಇದಲ್ಲ ಅಲ್ಲ, ಎಂಥದ್ದು ಲೋಕ ಲೋಕಸೇವಾ ಆಯೋಗ, ಲೋಕಸೇವಾ ಆಯೋಗದವರೇ ಅದನ್ನು ಒಂದು ಪ್ರಿಲಿಮಿನರಿನಲ್ಲಿ ಮೇನ್ ಪರೀಕ್ಷೆಗೆ ಬರ್ರಿ ಅಂತೇಳಿ ಒಂದು ನೋಟಿಫಿಕೇಶನ್ ಮಾಡಿಬಿಟ್ಟಿದ್ದಾರೆ. ಆ ನೋಟಿಫಿಕೇಶನ್ ಚಾಲೆಂಜ್ ಆಗಿದೆ. ಚಾಲೆಂಜ್ ಆಗಿ ಕೆ ಐ ಟಿನಲ್ಲಿ ಚಾಲೆಂಜ್ ಮಾಡಿದ್ದಾರೆ. ಅದನ್ನು ಚಾಲೆಂಜ್ ಮಾಡಿ ಕೆ ಐ ಟಿನವರು ಏನು ಹೇಳಿದ್ದಾರೆ ಅಂತಂದರೆ, ಮೊನ್ನೆ ನಾ ಮೊನ್ನೆ ಹತ್ತನೇ ತಾರೀಕಿಗಿತ್ತು ಕೇಸು. ಹತ್ತನೇ ತಾರೀಕು ಅದು ಪಾರ್ ಆರ್ಗ್ಯುಮೆಂಟ್ ಆಗಿ ಪಾರ್ಟರ್ಡ್ ಆಗಿ ನಾಳೆಗೆ ಹೋಗಿದೆ, ಹದಿಮೂರನೇ ತಾರೀಕು ಹೋಗಿದೆ. For further arguments call on thirteen three three thousand twenty two thousand twenty five ಅಂತ ಹೋಗಿದೆ. ಈಗ ನಾನು ಯಾವತ್ತೂ ಕೂಡ ವಿದ್ ವಿದ್ ಇದನ್ನ ಕ ಅಧಿಕಾರಿಗಳನ್ನ ವಹಿಸ್ಕೊಂಡ ಮಾತಾಡೋದಾಗಲಿ ಅಥವಾ Kpsc ನ ವಹಿಸ್ಕೊಂಡು ಮಾತಾಡೋದಾಗಲಿ ಮಾಡೋಕ್ಕೆ ಹೋಗಲ್ಲ. ಎಲ್ಲಿ ನ್ಯಾಯ ಇದೆ ಅದಕ್ಕೆ ನ್ಯಾಯಕ್ಕೋಸ್ಕರ ನ್ಯಾಯ ಹೇಳ್ತಕ್ಕಂಥದ್ದು. ಅದಕ್ಕೆ ನಾನು ಏನು ಹೇಳಿದ್ದೀನಿ, ಯಾರು ಭಾಷಾಂತರಕಾರರಿದ್ದಾರೆ ಅವ್ರು ತಪ್ಪು ಮಾಡಿದರೆ ಅವರನ್ನು ಬ್ಲ್ಯಾಕ್ ಲಿಸ್ಟ್ಗೆ ಹಾಕಿ ಅಂತ ಹೇಳಿದ್ದೀನಿ. ತಪ್ಪು ಮಾಡಿದ್ದಾರೆ ಅಂತ ಗೊತ್ತಾಗಿದ್ರೆ ಬ್ಲ್ಯಾಕ್ ಲಿಸ್ಟ್ಗೆ ಹಾಕಿ, ಅವ್ರ ಮೇಲೆ ಕ್ರಿಮಿನಲ್ ಪ್ರಾಸಿಕ್ಯೂಟು ಕೂಡ ಮಾಡಿ ಅಂತ ಹೇಳಿದ್ದೀನಿ.
ಬರೀ ಭಾಷಾಂತರ ಮಾಡಿದ್ರೆ ಉಪಯೋಗ ಇಲ್ಲ ಸರ್. ಭಾಷಾಂತರಕಾರನ ಅಪಾಯಿಂಟ್ಮೆಂಟ್ ಮಾಡಿದವ್ರು ಯಾರು?
ಅಲ್ಲ, ಇದು ಇದು ನಾನು ಪರ್ಟಿಕ್ಯುಲರ್ ಆಗಿ ಇದು ಹೇಳ್ತಾ ಇದ್ದೀನಪ್ಪ, ಭಾಷಾಂತರ ಮಾಡಿದವರಿಗೆ ಭಾಷಾಂತರ ಮಾಡಿದವರಿಗೆ ಬೇರೆಯವರು ತಪ್ಪು ಮಾಡಿದರೆ ಅವ್ರ ಮೇಲೂ ಕ್ರಮ ತಗೋತೀವಿ. ಈಗ ಸೆಕ್ರೆಟರಿ ಮೇಲೆ ಕ್ರಮ ತಗೋಬೇಕು ಅಂತ ಹೇಳಿದ್ದೀರಿ, ಕಂಟ್ರೋಲರ್ ಆಫ್ ಎಕ್ಸಾಮಿನೇಷನ್ ಮೇಲೆ ಕ್ರಮ ತಗೋಬೇಕು ಅಂತ ಹೇಳಿದ್ದೀರಿ. ಅವ್ರ ಮೇಲೆ ತಗೋಣ, ತಗೋಬಾರ್ದು ಅಂತ ಏನಿಲ್ಲ.
ಪ್ರಾಥಮಿಕ ಆರೋಗ್ಯ ಕೇಂದ್ರ
ನಾನು ಇದನ್ನ ಯಾಕೆ ಪರ್ಟಿಕ್ಯುಲರ್ ಆಗಿ ಹೇಳ್ತಾ ಇದ್ದೀನಿ ಅಂತಂದ್ರೆ, ಭಾಷಾಂತಕಾರರು ಇಂದ ಈಗ ದೋ ಈಗ ಎಲ್ಲ ಮುನ್ನೂರ ಎಂಬತ್ನಾಲ್ಕು ಜನ ಗೆಜೆಟೆಡ್ ಪ್ರೊಬೇಷನರ್ಸ್ ಎಲ್ಲಿ ಆಗಿರೋದು ಏನು ಈ ವಿಷಯ ಪ್ರಸ್ತಾಪ ಆದದ್ದು ಯಾಕೆ ಹೆಚ್ಚಾಗಿ ಕನ್ನಡ ಭಾಷಾಂತರದ್ದಲ್ಲ,
ಅಂದರೆ ಆಯ್ತು, ಇನ್ನೊಂದು ಪ್ರಕಾರ ಪರಿಶೀಲಿಸ್ತೀವಿ. ಬಟ್ ಏನು
ತಪ್ಪು ತಪ್ಪುಗಳನ್ನು ಮಾಡಿಬಿಟ್ಟಿದ್ದಾರೆ, ಸರಿಯಾದ ರೀತಿಯಲ್ಲಿ ಭಾಷಾಂತರ ಮಾಡಿಲ್ಲ.
ಎಕ್ಸೆಸ್ ಹೋಗ್ಬಿಟ್ಟಿದೆ. ಇನ್ನೊಂದು ಕಡೆ ಅದು ಕ್ಲೋಸ್ ಮಾಡಿ ಶಿಫ್ಟ್ ಮಾಡ್ಕೋಬೋದೇ ಹೊರತು ಅನಗತ್ಯವಾಗಿ
ಅದಕ್ಕೆ ನಾನೇನು ಹೇಳಿದ್ದೀನಿ, ಅವರಿಗೆ ಅವ್ರ ಮೇಲೆ ಕ್ರಮ ತಗೊಳ್ಳಿ ಅಂತ, ಅವ್ರ ಮೇಲೆ ಕ್ರಮ ತಗೊಳ್ಳಿ ಅಂತ.
ಈಗ ಪರ್ಮಿಷನ್.
ಏನಂತ ಹೇಳಿದ್ದಾರೆ ಇವರು ಕೆ ಐ ಟಿ ಅವರು ಏನು ಹೇಳಿದ್ದಾರೆ ಅಂತಂದ್ರೆ, the tribunal Vide order dated seventeen two two thousand twenty five directed the R two K P S C to keep the notification dated twenty nine one two thousand twenty five in abeyance. ಇವರು ಒಂದು ನೋಟಿಫಿಕೇಶನ್ ಮಾಡಿದ್ರಲ್ಲ, ಫೈನಲ್ ಪರೀಕ್ಷೆಗೆ ಬರೀ ಅಂತ, ಆ ಅದು ನೋಟಿಫಿಕೇಶನ್ ಅಬೆಯನ್ಸ್ನಲ್ಲಿ ಇಟ್ಟಿದ್ದಾರೆ. Accordingly, they kept it in abeyance till today. Hence, interim direction is extended till next date of hearing. ಇದು ಕೆ I T ಅವರು ಹೇಳಿರೋದು, division bench. For final hearing call on twenty ten three two thousand twenty five ಅಂತ ನಿನ್ನೆಗೆ, ಮೊನ್ನೆಗೆ, ಮೊನ್ನೆಯಿಂದ ಇವತ್ತು ನಾಳೆಗೆ ಹೋಗಿದೆ ಕೇಸು. ಈಗ ಎರಡು ಪ್ರಕರಣಗಳಿದ್ದಾವೆ. ಒಂದು ಕುಡಿಯ ನೀರು ಮತ್ತು ನೈರ್ಮಲ್ಯ ಇಲಾಖೆಗೆ ಸಂಬಂಧಪಟ್ಟದ್ದು, ಅದು ಬಿಡಿ, ಅದು ಕೋರ್ಟ್ಗೆ ಹೋಗಿದ್ದಾರೆ. ಕೋರ್ಟ್ನವರು, ಹೈಕೋರ್ಟ್ನವರು ನಾವು ನೆಕ್ಸ್ಟ್ ಡೇಟ್ ಆಫ್ ಹಿಯರಿಂಗ್ವರೆಗೆ ಏನು ಏನು ಮೆಜರ್ ಏನು ತಗೋಬಾರ್ದು ಅಂತ ಹೇಳಿದ್ದಾರೆ, ತೀರ್ಮಾನಗಳನ್ನು ಏನು ಮಾಡಬಾರ್ದು ಅಂತ ಹೇಳಿದ್ದಾರೆ. ಅದು ಕೋರ್ಟ್ ಮುಂದೆ ಇದೆ. ಇದರಲ್ಲಿ ಏನು ಹೇಳಿದ್ದಾರೆ, ನಾವು ನೋಟಿಫಿಕೇಶನನ್ನು ಅಬೇಯನ್ಸ್ನಲ್ಲಿ ಇಟ್ಟಿದ್ದೀವಿ,
ಅನುದಾನ ಬರಬೇಕಲ್ಲ, ದುಡ್ಡು ಬೇಕಲ್ಲ.
ಮತ್ತೆ ಆರ್ಗ್ಯುಮೆಂಟ್ ಆಗ್ತಾ ಇದೆ. ಕೋರ್ಟ್ನವ್ರು ತೀರ್ಪು ಕೊಡಲಿ, ಕೋರ್ಟ್ನವ್ರು ತೀರ್ಪು ಕೊಡಲಿ. ನಾನು I am not afraid of taking any action against anybody.
ಅವ್ರಿಗೆ ಕೊಟ್ಟಿಲ್ಲ.
ತಪ್ಪು ಮಾಡಿದವರು ನೀರು ಕುಡಿಲೇಬೇಕು, ಉಪ್ಪು ತಿಂದವರು ನೀರು ಕುಡಿಲೇಬೇಕು, ಅವರು ಶಿಕ್ಷೆ ಕೊಡೋಣ. ಅದ್ರ ಬಗ್ಗೆ ಎರಡನೇ ಮಾತಿಲ್ಲ. ನೀವು ಏನು ನಿಮ್ಮ ಕಳಕಳಿ ಏನಿದೆ, ನಮಗೂ ಆ ಕಳಕಳಿ ಇದೆ. ಈಗ ಮೆಂಬರ್ಗಳನ್ನ ಪ್ರಾಮಾಣಿಕರನ್ನ ಆಯ್ಕೆ ಮಾಡಬೇಕು ಅಂತ ಹೇಳ್ತಾರೆ.
ಹೋದ್ರು ಕೊಡಲಿ.
ಈಗ ನಿಮ್ಮ ಕಾಲದಲ್ಲೂ ಆಗಿದ್ದಾರೆ. ಈಗ ಈಗ ಹದಿನಾರು ಜನ ಇದ್ದಾರಲ್ಲ, ಒಂಬತ್ತು ಜನ ನಿಮ್ಮ ಕಾಲದಲ್ಲಿ ಆಗಿದ್ದವರೇ ಇರೋದು, ಏಳು ಜನ ನಮ್ಮ ಕಾಲದಲ್ಲಿ ಮಾಡಿದವರು ಇದ್ದಾರೆ. ಏನ್ ಪ್ರಾಮಾಣಿಕರಾಗೇ ಬರ್ತಾರೆ.
ಇಲ್ಲ, ನಮ್ಮ ಪ್ರಿನ್ಸಿಪಲ್ ಸೆಕ್ರೆಟರಿ
ಶಿಫಾರಸ್ ಪತ್ರ ತಗೊಂಡು ನಾವು ಪ್ರಾಮಾಣಿಕರು, ಬಹಳ ಹಂಡ್ರೆಡ್ ಪರ್ಸೆಂಟ್ ಪ್ರಾಮಾಣಿಕರು ಅಂತಲೇ ಅನ್ಕೊಂಡು ಬರ್ತಾರೆ. ಆಮೇಲೆ ಹಿಂಗಾಗ್ಬಿಡ್ತಾರೆ. ಏನ್ ಮಾಡೋಕ್ಕಾಗೋದು? ಹಾಂ, ಸಿ ಮುಂದಿನ ದಿನಗಳಲ್ಲಿ ಸಾಧ್ಯವಾದ ಮಟ್ಟಿಗೆ ಇದೊಂದು ಶಿಫಾರಸ್ಸಿದೆ, ಸರ್ಚ್ ಮಾಡಿ ಸರ್ಚ್ ಕಮಿಟಿ ಮಾಡಬೇಕು ಅಂತ.
ಸರ್ಚ್ ಕಮಿಟಿ ಮಾಡಬೇಕು. ಅದನ್ನು ಪ್ರಯೋಗ ಮಾಡಿ ನೋಡೋಣ. ಸರ್ಚ್ ಕಮಿಟಿ ಮಾಡಿ ಮೆಂಬರ್ಗಳನ್ನ ಒಂದು ಕಡಿಮೆ ಮಾಡಬೇಕು ಅನ್ನೋದು, ಎರಡನೇದು ಸರ್ಚ್ ಕಮಿಟಿ ಮಾಡಿ ಮೆಂಬರ್ಗಳನ್ನ ಮಾಡಬೇಕು ಅನ್ನೋದು, ಸಾಧ್ಯವಾದ ಮಟ್ಟಿಗೆ ಆನೆಸ್ಟ್ ಪೀಪಲ್ಗಳನ್ನ ಆಯ್ಕೆ ಮಾಡ್ತಕ್ಕಂಥದ್ದು ಅಲ್ವಾ? ಈಗ ಎಲ್ಲ ಈಗ ನಾವು ಆತ್ಮವಂಚನೆ ಮಾಡ್ಕೊಳ್ಳೋದು ಬೇಡ. ನಾವೆಲ್ಲ ಪ್ರಾಮಾಣಿಕರು ಅಂತಲೇ ಅನ್ಕೊಳ್ಳೋದು. ಎಷ್ಟು ಜನ ಅಪ್ರಾಮಾಣಿಕರಿದ್ದಾರೆ ಅಂತ ನಮ್ಗೆ ಗೊತ್ತಾ? ಗೊತ್ತಿರೋದಿಲ್ಲ. ಸೊ ಏನೇ ಆಗಲಿ, ನಾನು ಯಾವುದನ್ನು ಕೂಡ ವಹಿಸ್ಕೊಳ್ಳೋಕೆ ನೀವು ಹೇಳಿದಂಥ ಎಲ್ಲನೂ ಕೂಡ ಅಭಿಪ್ರಾಯಗಳನ್ನೆಲ್ಲ ನಾನು ಗಮನದಲ್ಲಿ ಇಟ್ಕೊಂಡಿದ್ದೀನಿ. ಬೇಕಾದ್ರೆ ಇನ್ನೂ ಒಂದು ಮೀಟಿಂಗ್ ಮಾಡ್ತೀನಿ, ಇನ್ನೂ ಒಂದು ಮೀಟಿಂಗ್ ಮಾಡ್ತೀನಿ. ಮೀಟಿಂಗ್ ಮಾಡಿ ವಿರೋಧ ಪಕ್ಷದವರ ಸಲಹೆಗಳನ್ನು ಕೂಡ ತಗೊಳ್ಲಿಕ್ಕೆ ಬಯಸ್ ತಗೊಳ್ತೀನಿ. ಸರಿ ಮಾಡೋಣ ಒಟ್ಟಿಗೆ, Kpsc ನ ಸರಿ ಮಾಡೋಣ. ಮರುಪರೀಕ್ಷೆ ಮಾಡಲಿಕ್ಕೆ ನಾನೇನು ಹಿಂದೇಟು ಹೊಡೆಯಲ್ಲ. ಅಥವಾ ಮರುಪರೀಕ್ಷೆ ತೀರ್ಮಾನ ಮಾಡೋರು ಮರುಪರೀಕ್ಷೆ ಮಾಡಬೇಕು ಅಂತ ತೀರ್ಮಾನ ಮಾಡೋರು.